Gobi fried rice ತುಂಬಾ ಟೇಸ್ಟಿಯಾಗಿ ಟೆನ್ ಮಿನಿಟಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಡೀಪ್ ಫ್ರೈ ಮಾಡ್ತಾ ಇಲ್ಲ, ತುಂಬಾ ಸುಲಭವಾಗಿ ಈಸಿಯಾಗಿ ಮಾಡ್ಬೋದು. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ವೀಕೆಂಡಲ್ಲಾದರೂ ಸ್ಪೆಷಲ್ ಡೇಸ್ಗಳಲ್ಲಾದರೂ ನೀವು ಇದನ್ನು ಟ್ರೈ ಮಾಡಿ, ಸೂಪರಾಗಿರುತ್ತೆ. ಈಗ ಚೆನ್ನಾಗಿ ಕಾದಿರುವಂತಹ ಬಿಸಿ ನೀರಿಗೆ ಎರಡು ಕಪ್ಪು ಗೋಬಿ ತೊಗೊಂಡಿದ್ದೀನಿ. ಅಂದರೆ ಮೀಡಿಯಮ್ ಸೈಜ್ ಇರುವಂತಹ ಗೋಬಿನ ಈ ರೀತಿ ಕಟ್ ಮಾಡಿ ಹಾಕಿ ನೆನೆ ಹಾಕಿ ಒಂದು ಐದು ನಿಮಿಷ, ಆನಂತರ ನೀರೆಲ್ಲ ಬಸ್ತು ಒಂದು ಬೌಲಲ್ಲಿ ಹಾಕಿ ಒಂದು ಸ್ಪೂನ್ ಖಾರದ ಪುಡಿ, ಕಾಲು ಸ್ಪೂನು ಅರಿಶಿಣದ ಪುಡಿ, ಅರ್ಧ ಸ್ಪೂನು ಗರಂ ಮಸಾಲ, ಚಿಟಿಕೆಯಷ್ಟು ಫುಡ್ ಕಲರು, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೂರು ಸ್ಪೂನು ಅಕ್ಕಿ ಹಿಟ್ಟು ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅಕ್ಕಿ ಹಿಟ್ಟಿಗೆ ಬದಲಾಗಿ ನೀವು ಕಾರ್ನ್ಫ್ಲೋರ್ ಬೇಕಾದರೂ ಹಾಕ್ಬೋದು. ಅಕ್ಕಿ ಹಿಟ್ಟು ಎಲ್ಲರ ಮನೇಲೂ ಇರುತ್ತೆ ಅಂತ ನಾನು ಇದರಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಹಾಕಿ ಲೂಸಾಗಿ ಮಾಡ್ಕೋಬೇಡಿ, ಮಸಾಲ ಕೋಟಿಂಗ್ ಎಲ್ಲ ಕಿತ್ತೋಗುತ್ತೆ. ಅಕ್ಕಿ ಹಿಟ್ಟು ಕಡಿಮೆ ಅನಿಸಿದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಈಗ ಕಲಸಿ ಆದಮೇಲೆ ಇದರಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈ ಗೋಬಿನ ಹಾಕಿ ಹಾಕಿ ಆದಮೇಲೆ ಒಂದು ತರ್ಟಿ ಸೆಕೆಂಡ್ ಹಾಗೆ ಬಿಡಿ, ಬೇಗ ಕಲಿಸ್ಬೇಡಿ, ಇಲ್ಲಾಂದರೆ ಆ ಮಸಾಲ ಎಲ್ಲ ಸೌಟ್ಗೆ ಅಂಟ್ಕೊಳ್ಳುತ್ತೆ, ಆ ಮಸಾಲ ಎಲ್ಲ ಎಣ್ಣೆಯಲ್ಲೇ ಬಿದ್ದೋಗುತ್ತೆ ಎಣ್ಣೆ ಕಾದಿಲ್ಲ ಅಂದರೆ. ಆದ್ದರಿಂದ ಹೇಳಿದ ಟಿಪ್ಸ್ ಎಲ್ಲ ಫಾಲೋ ಕರೆಕ್ಟಾಗಿ ಫಾಲೋ ಆಗಿ ಮಾಡಿ. ಮೀಡಿಯಮ್ ಫ್ಲೇಮಲ್ಲೇ ಈ ರೀತಿ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡಿ. ಎಲ್ಲನೂ ಸೇಮ್ ಇದೇ ರೀತಿ ನಾನು ಫ್ರೈ ಮಾಡಿದ್ದೀನಿ ನೋಡಿ, ಕ್ರಿಸ್ಪಿಯಾಗಿ ಸೂಪರಾಗಿದೆ. ನೀವು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗ್ಬೋದು. ಇದರಲ್ಲಿ ಮಂಚೂರಿಯನ್ ಮಾಡ್ಬೋದು, ಊಟದ ಜೊತೆಗೆ ಪಪ್ಪು ರಸಮ್ ಮಾಡಿದಾಗ ಸೈಡ್ ಡಿಶ್ ಆಗಿನೂ ಸಹ ಸರ್ವ್ ಮಾಡ್ಬೋದು. ಕ್ರಂಚಿಯಾಗಿ ಸೂಪರಾಗಿರುತ್ತೆ ತಿನ್ನೋದಕ್ಕೆ, ಏನು ಬೇಕಾಗಿಲ್ಲ ಇದ್ರ ಜೊತೆಗೆ. ಈಗ ಒಂದು ಕಪ್ಪು ಒಂದು ಗ್ಲಾಸ್ ಬಾಸ್ಮತಿ ರೈಸ್ನ ನೀರಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಒಂದು ನಾಲ್ಕೈದು ಸರ್ತಿ. ಆನಂತರ ಚೆನ್ನಾಗಿ ಕಾದಿರುವಂತಹ ನೀರಲ್ಲಿ ಈ ರೈಸನ್ನು ಹಾಕಿ ಹಾಕಿ ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಎಣ್ಣೆ ಹಾಕಿ ಪೂರ್ತಿಯಾಗಿ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷಕ್ಕೆಲ್ಲ ಬೇಯುತ್ತೆ. ಹಾಗೆ ಬಿಟ್ಟು ಅಲ್ಲಿ ಇಲ್ಲಿ ಹೋಗಬೇಡಿ, ರೈಸ್ ಎಲ್ಲ ಓವರ್ ಕುಕ್ ಆದರೆ ಚೆನ್ನಾಗಿರೋದಿಲ್ಲ ರೈಸು. ರೈಸೆಲ್ಲ ಚೆನ್ನಾಗಿ ಬೇಯಿಸ್ಕೊಂಡು ಬಸ್ತು ಒಂದು ಅಗಲಕ್ಕಿರುವಂಥ ಪ್ಲೇಟಲ್ಲಿ ಹಾಕಿ ಹರಡಿ ತಣ್ಣಗಾಗೋದಕ್ಕೆ ಇಡಿ. ಗ್ಯಾಸ್ ಮೇಲೆ ಮತ್ತೊಂದು ಕಡಾಯಿ ಇಟ್ಕೊಂಡು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಎರಡು ಮೊಟ್ಟೆನ ಹೊಡೆದು ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ, ಅಂದರೆ ಬೇಗ ಬೇಗ ಮಿಕ್ಸ್ ಮಾಡಬೇಡಿ, ಈ ರೀತಿ ಪೀಸ್ ಪೀಸ್ ಥರ ಬರಬೇಕಂದ್ರೆ ಒಂದು ಟೆನ್ ಟೆನ್ ಸೆಕೆಂಡು ಬಿಟ್ಟು ಈ ರೀತಿ ಮಿಕ್ಸ್ ಮಾಡಬೇಕು. ಈ ರೀತಿ ಒಂದೆರಡು ನಿಮಿಷಕ್ಕೆಲ್ಲ ಫ್ರೈ ಆಗುತ್ತೆ ಇದು. ಇದನ್ನು ತೆಗೆದು ಒಂದು ಬೌಲಲ್ಲಿ ಹಾಕಿ ಸೈಡ್ಗಿಡಿ. ಈಗ ಇದೇ ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಹಸಿಮೆಣಸಿನ್ಕಾಯಿ ಮೂರು, ಒಂದು ಈರುಳ್ಳಿ ಹಾಕಿ ಒಂದು ನಿಮಿಷ ಫ್ರೈ ಮಾಡಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನ್ ಹಾಕಿ ಒಂದು ತರ್ಟಿ ಸೆಕೆಂಡ್ ಅಂದರೆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಒಂದು ಸ್ಪೂನ್ ಸೋಯಾ ಸಾಸ್, ಒಂದು ಸ್ಪೂನು ಟೊಮೆಟೊ ಕೆಚಪ್, ಒಂದು ಸ್ಪೂನು ಚಿಲ್ಲಿ ಸಾಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಸಾಸ್ಗಳಲ್ಲಿ ಸ್ವಲ್ಪ ಸಾಲ್ಟ್ ಇರುತ್ತೆ, ಆದ್ದರಿಂದ ಸಾಲ್ಟ್ನ ನೋಡ್ಕೊಂಡು ಆ್ಯಡ್ ಮಾಡಿ.
ಬೇಯಿಸಿಟ್ಕೊಂಡಿರುವಂತಹ ರೈಸು, ಎಗ್ಗು ಹಾಗೆ ಗೋಬಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಐ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಈ ರೀತಿ ಮಾಡಬೇಕಾದ್ರೆ ನಿಮ್ಮಲ್ಲಿ ಯಾರಾದರೂ ವೆಜಿಟೇರಿಯನ್ ಇದ್ದರೆ ಆ ಎಗ್ ಮಾತ್ರ ಸ್ಕಿಪ್ ಮಾಡಿ, ಬಾಕಿ ಎಲ್ಲ ಸೇಮ್ ಆ್ಯಡ್ ಮಾಡಿ. ಒಂದು ಸ್ಪೂನು ಪೆಪ್ಪರ್ ಪೌಡರು, ಚಿಕ್ಕದಾಗಿ ಹಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಯಾವುದೇ ಸೈಡ್ ಡಿಶ್ ಬೇಕಾಗಿಲ್ಲ, ಹೀಗೆ ತಿನ್ಬೋದು. ಯಾವಾಗಲಾದರೂ ವೀಕೆಂಡಲ್ಲಿ ನಾನ್ ವೆಜ್ ಮಾಡದೇ ಇದ್ದಾಗ ಈ ರೀತಿ ಮಾಡಿ ನೋಡಿ, ಸೂಪರಾಗಿರುತ್ತೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗೂ ಸಹ ನೀವು ಈ ರೀತಿ ಮಾಡಿ ನೋಡಿ, ಒಳ್ಳೆ ಕಾಂಪ್ಲಿಮೆಂಟ್ ಕೊಡ್ತಾರೆ. ಹಾಗೆ satisfaction guarantee recipe. So try ಮಾಡ್ತೀರಾ ಅಲ್ವಾ? ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಶೇರ್ ಮಾಡಿ. ಇಂಥ ಕ್ವಿಕ್ ಆ್ಯಂಡ್ ಈಸಿ ಟೇಸ್ಟಿ ರೆಸಿಪೀಸ್ಗಾಗಿ Spicy Oota ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.